ಬಳ್ಳಾರಿ ಜಿಲ್ಲೆಗೆ
ಈಗ ನೋಡಪ್ಪ, ಕೆ ಎಂ ಆರ್ ಸಿ ಕೇಳ್ತಾ ಇದ್ದಾರೆ. K M K M R ಸಿದು ಲೀಗಲ್ ಆಗಿ ಶ್ರಮ ಕೋರ್ಟಿಂದ ಕಳಿಸ್ಲಿಕ್ಕೆ ಸಾಧ್ಯತೆ. ನಾವು ಪ್ರಸ್ತಾವನೆಯನ್ನ ಕಳಿಸಿದ್ದೀವಿ. ಈಗ ನಿಮ್ಗೊಂದು ಪ್ರಶ್ನೆ ಕೇಳಿದ್ರಿ ನನ್ಗಾಗಲೇ, ಏನ್ ಸ್ಪೆಷಲ್ಲು ಅಂತ. ನಮ್ಮ ರೆವಿನ್ಯೂ ಮಿನಿಸ್ಟ್ರು ಈ ಜಿಲ್ಲೆಗೆ ಹೋಗ್ತಾ ಇರೋದ್ರಿಂದ ನಾನು ಎಲ್ಲ ದಾಖಲೆಗಳನ್ನ ಸರಿ ಮಾಡಬೇಕು ಅಂತೇಳಿ ಈ ಜಿಲ್ಲೆ ಎಪ್ಪತ್ತೊಂದು ಸಾವಿರ ಜನರಿಗೆ, ಕೃಷ್ಣ ಬೈರೇಗೌಡ್ರೆ, ಈ ಜಿಲ್ಲೆಗೆ ರೆವಿನ್ಯೂ ಮಿನಿಸ್ಟ್ರು ಮಾಡಿ ಎಪ್ಪತ್ತೊಂದು ಸಾವಿರ ಜನರಿಗೆ ಪೋಡಿ ಮುಕ್ತ ಜಿಲ್ಲೆಯಾಗಿ ನಾವು ಮಾಡಿದ್ದೀವಿ. ಪ್ರತಿಯೊಬ್ಬರು ಕೂಡ ಈ ಜಿಲ್ಲೆಯಲ್ಲಿ ಏನಾದ್ರು ಒಂದು ಹೊಸ ಕೊಡುಗೆ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇದು ಎಪ್ಪತ್ತೊಂದು ಸಾವಿರ ಜನ ರೈತರು ಯಾರು ಮುಂದಕ್ಕೆ ಅಳತೆ ಗಿಳತೆ ವಿಚಾರ ಏನು ಮಾಡಬಾರ್ದು ಅಂತೇಳಿ ಒಂದು ಸ್ಪೆಷಲ್ ಲಾಂಚ್ ನಮ್ಮೂರ ಫಸ್ಟ್ ಅಲ್ಲಿಂದ ಶುರು ಆಯ್ತು. ಈಗ ಇದನ್ನ ತಗೊಂಡ್ಕೊಂಡು ಈ ಜಿಲ್ಲೆನೇ ಪೈಲಟ್ ತಗೊಂಡ್ಕೊಂಡು ಎಪ್ಪತ್ತೊಂದು ಸಾವಿರ ಜನಕ್ಕೆ ಎಲ್ಲರೂ ಕೂಡ ಪೋಡಿ ಮುಕ್ತ ಕೂಡ ಆಗಿದೆ. ಸೊ ಇದು ಸರ್ಕಾರಿ ಕಾರ್ಯಕ್ರಮ ಆದ್ರೂ ಕೂಡ ಸಾರ್ವಜನಿಕರಿಗೆ, ಪಕ್ಷದ ಕಾರ್ಯಕರ್ತರಿಗೆ, ಯಾರು ನಮ್ಮ ಪಕ್ಷದಿಂದ ನಾಮಿನೇಷನ್ ಮಾಡಿದೀವಿ, ಪಕ್ಷ ತರಲಿಕ್ಕೆ ಸರ್ಕಾರ ತರಲಿಕ್ಕೆ ಯಾರು ದುಡಿದಿದ್ರಿ ಎಲ್ಲರೂ ಕೂಡ ನಾವು ಇದಕ್ಕೆ ಆಹ್ವಾನವನ್ನು ಕೂಡ ಕೊಡ್ತಾ ಇದೀವಿ, ಯಾರು ಬೇಕಾದ್ರೂ ಬರ್ಬೋದು ಅಂತೇಳಿ. ಸೊ ಪ್ರತಿ ತಾಲೂಕಿಂದ ಕೂಡ ಇಲ್ಲಿ ಪ್ರತಿನಿಧಿಗಳು ಬರಬೇಕು. ಯಾವುದೋ ಮೂಲೆಯಿಂದ ಹಿಡಿದು ಬೀದರಿಂದ ಹಿಡಿದು ಚಾಮರಾಜನಗರದವರೆಗೂ ಕೂಡ, ಬೆಂಗಳೂರು ನಗರದಿಂದ ಕೂಡ ಎಲ್ಲ ಕಾರ್ಯಕರ್ತರು, ಲೀಡರ್ಸು, ಪ್ರತಿನಿಧಿಗಳು ಎಲ್ಲ ಕೂಡ ಬರಬೇಕು. ಬಹಳ ಜನಕ್ಕೆ ಈಗಾಗಲೇ ನಾವು ಸುಮಾರು ಒಂದು ಹತ್ತೆರಡು ಸಾವಿರ ಜನಕ್ಕೆ ವಿವಿಧ ಇಲಾಖೆಗಳಲ್ಲಿ ನಾಮಿನೇಷನ್ ಕೂಡ ಮಾಡಿದ್ದೀವಿ. ಅವರು ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬೆನಿಫಿಷರೀಸ್ ಇದ್ದಾರೆ, ಎಲ್ಲರೂ ಕೂಡ ನಾವು ಆಹ್ವಾನವನ್ನ ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ಮುಖ್ಯಮಂತ್ರಿಗಳು ನಾವು ಮೂರು ಲಕ್ಷ ಜನರಿಗೆ ಅಂದಾಜು ಹಾಕೊಂಡು ನಾವು ಇದಕ್ಕೆ ಏರ್ಪಾಟನ್ನ ಮಾಡಿದ್ದೇವೆ. ಸೊ ಅದರಿಂದ ಎಲ್ಲ ಮಿನಿಸ್ಟ್ರು ಪಾರ್ಟಿಸಿಪೇಟ್ ಮಾಡ್ತಾರೆ, ಎಲ್ಲ ಎಂ ಎಲ್ ಎಸ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಎಲ್ಲರಿಗೂ ಕೂಡ ಅವರವರ ಹೆಸರಾಕಿ ಸೀಟಿಂಗ್ ವ್ಯವಸ್ಥೆ ಕೂಡ ನಾವು ಮಂತ್ರಿಗಳಿಗೂ ಮಾಡ್ತೀವಿ, ಎಂ ಎಲ್ ಎಗಳಿಗೂ ಕೂಡ ಮಾಡ್ತೀವಿ. ಎಲ್ಲ ಎಂ ಎಲ್ ಎಸ್ಗೆ, ಆಲ್ ಪಾರ್ಟಿ ಎಂ ಎಲ್ ಎಸ್ಗೆ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸು, ನಮ್ಮ ಗೌರ್ಮೆಂಟ್ ಅಫಿಷಿಯಲ್ಸ್ ಹೋಗಿ ಜಿಲ್ಲಾವಾರು ಅವ್ರಿಗೆ ಇನ್ವೈಟ್ ಕೂಡ ಅವರು ಮಾಡ್ತಾರೆ. ಅದೇ ರೀತಿ ನಾವೆಲ್ಲರೂ ಕೂಡ ನಾವು ಮಾಡ್ತೀವಿ. ಬೇರೆ.
ಗ್ಯಾರಂಟಿಗಳನ್ನ ಬಿಜೆಪಿ ಅವರು ಟೀಕಿಸ್ತಾ ಇದ್ದಾರೆ, ಮತ್ತೆ ನಿಮ್ಮನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಗ್ಯಾರಂಟಿಗಳನ್ನ ಬಿಜೆಪಿ ಅವರು ಟೀಕೆ ಮಾಡ್ತಾ ಇದ್ದಾರೆ, ಮತ್ತೆ ನಿಮ್ಮನ್ನೇ ಫಾಲೋ ಮಾಡ್ತಾ ಇದ್ದಾರೆ ಬೇರೆ ರಾಜ್ಯಗಳಲ್ಲಿ.
ಹೌದು, ವಿರೋಧನೂ ಮಾಡ್ತಾರೆ.